ಅದು ಮಳೆಕಾಲ. ಶಾಂತಮ್ಮ ಮೀನನ್ನು ತೆಗೆದುಕೊಂಡು ಬಾ ಅಂತ ವೆಂಕಯ್ಯನಿಗೆ ಹೇಳಿದ್ರು. ಅಮ್ಮ ಅಮ್ಮ, ನಿಮಗೋಸ್ಕರ ಕೋರೆ ಮೀನ್ನ ತಂದಿದ್ದೀನಿ, ಬನ್ನಿ ಅಮ್ಮ. ಹೀಗೆ ವೆಂಕಯ್ಯ ತಲೆ ಮೇಲೆ ಮೀನಿಟ್ಕೊಂಡು ಕರೆದ. ವೆಂಕಯ್ಯನ ಮಾತು ಕೇಳಿದ ತಕ್ಷಣ ಶಾಂತಮ್ಮ ಮನೆಯೊಳಗಿಂದ ಹೊರಗಡೆ ಬಂದ್ರು. ರೇ ಮೀನಾ, ನನ್ನ ಮಗಳಿಗೆ ತುಂಬಾ ಇಷ್ಟ, ಚೆನ್ನಾಗಿದ್ಯಾ ಮೀನು, ಫ್ರೆಶ್ ಆಗಿ ತಂದಿದೀಯಾ? ಅಮ್ಮ, ಇವಾಗಷ್ಟೇ ಹಿಡ್ದಿದ್ದು ನೋಡಿ, ಜೀವಂತವಾಗಿದೆ. ಹಾಗೆ ಅಂತ ಮೀನಿನ ಕುಕ್ಕೆಯನ್ನು ಕೆಳಗಡೆ ಇಟ್ಟ ವೆಂಕಯ್ಯ. ನೋಡಿಯಮ್ಮ, ಎಷ್ಟೊಂದು ಫ್ರೆಶ್ ಆಗಿದೆ ಅಂತ. ಹೌದು ವೆಂಕಯ್ಯ, ಫ್ರೆಶ್ ಆಗಿಯೇ ಇದೆ. ಸರಿ, ಎಲ್ಲ ಮೀನು ನನಗೇ ಬೇಕು, ಎಷ್ಟು ದುಡ್ಡು ಅಂತ ಹೇಳಿ ನೋಡೋಣ. ಅಮ್ಮ, ಕೆಜಿ ಇನ್ನೂರು ರೂಪಾಯಿ ಅಂದ್ರೆ ಕೂಡ ಐದು ಕೆಜಿಗೆ ಒಂದ್ ಸಾವಿರ ರೂಪಾಯಿ ಆಯ್ತು. ಸರಿ ವೆಂಕಯ್ಯ, ಇರು, ಮನೆಯೊಳಗೆ ಹೋಗಿ ಹಣ ತರ್ತೀನಿ, ನಾನ್ ಬರುವ ತನಕ ಎಲ್ಲೂ ಹೋಗ್ಬೇಡ. ಹಾಗೆ ಅಂತ ಹಣವನ್ನು ತಂದು ಕೊಟ್ರು. ಅಮ್ಮ, ಹತ್ತು ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಾ, ತಗೊಳ್ಳಿ ಅಮ್ಮ. ಇಲ್ಲ ವೆಂಕಯ್ಯ, ನಿನ್ ಕಷ್ಟ ನೋಡಿ ಹತ್ತು ರೂಪಾಯಿ ಜಾಸ್ತಿ ಕೊಟ್ಟೆ, ತಗೋಪ್ಪ. ಅಮ್ಮ, ನಾನು ಕಷ್ಟಪಡದೆ ನನಗೆ ಬಂದ ಹಣ ಯಾವತ್ತೂ ನಾನು ಇಟ್ಕೊಳ್ಳೋದಿಲ್ಲ. ಆದ್ರಿಂದ ಕಷ್ಟಪಟ್ಟಿದ್ದಕ್ಕೆ ಮಾತ್ರ ನನಗೆ ಹಣ ಸಾಕು. ಈ ಹತ್ತು ರೂಪಾಯಿನ ನೀವೇ ಇಟ್ಕೊಳ್ಳಿ ಅಮ್ಮ. ಇಲ್ಲಿ ನೋಡು ವೆಂಕಯ್ಯ, ನಿನ್ನ ಸ್ಥಳದಲ್ಲಿ ಬೇರೆ ಯಾರಾದ್ರೂ ಇದ್ರೆ ಇನ್ನೂ ಹಣ ಬೇಕು ಅಂತ ತಗೊಳ್ತಾರೆ. ನಿನ್ನ ಕಷ್ಟ ನೋಡಿ ನಾನ್ ನಿನ್ಗೆ ಹಣ ಕೊಟ್ಟಿದ್ದೀನಿ, ನೀನೊಂದ್ ಮಾತ್ ಮಾತಾಡದೆ ತಗೋಬೇಕು. ಸರಿ ಅಮ್ಮ, ನಾನು ಬೇಡ ಅಂತ ಹೇಳಿದ್ರೆ ನೀವು ನನ್ನ ಬಿಡ್ತೀರಾ? ಸರಿ, ಮೀನ್ ಬೇಕಂದ್ರೆ ಹೇಳಿ ಕಳ್ಸಿ ತಂದ್ಕೊಡ್ತೀನಿ, ಒಳ್ಳೆ ಮೀನನ್ನೇ ತಂದ್ಕೊಡ್ತೀನಿ. ಸರಿ ವೆಂಕಯ್ಯ. ಹೀಗೆ ಅಲ್ಲಿಂದ ಹೊರಟು ಹೋದ. ಮಾರ್ಗ ಮಧ್ಯದಲ್ಲಿ ವೆಂಕಯ್ಯನನ್ನು ಶೇಷಮ್ಮ ಕರೆದ್ರು. ವೆಂಕಯ್ಯ, ವೆಂಕಯ್ಯ, ಈ ಕಡೆ ಸ್ವಲ್ಪ ಬನ್ನಿ. ಹೇಳಿ ಅಮ್ಮ. ನನಗೆ ಒಂದು ಏಳು ಕೆಜಿ ಮೀನ್ ಬೇಕಾಗಿತ್ತು. ನಾಳೆ ಸಂಬಂಧಿಕರು ಬರ್ತಾ ಇದ್ದಾರೆ, ಅವರಿಗೋಸ್ಕರ ಫ್ರೆಶ್ ಆದ ಮೀನ್ ತಂದ್ಕೊಡ್ಬೋದಾ? ಸರಿ ಅಮ್ಮನವ್ರೇ, ಹಾಗೇನೆ ತಂದ್ಕೊಡ್ತೀನಿ. ಸರಿ ವೆಂಕಯ್ಯ, ಮರಿಬೇಡ. ಅಮ್ಮ, ಈ ವೆಂಕಯ್ಯನ ಬಗ್ಗೆ ನಿಮಗ್ ಗೊತ್ತಿಲ್ವಾ? ಒಂದ್ಸಲ ಮಾತ್ ಕೊಟ್ರೆ ಯಾವುದೇ ಕಾರಣಕ್ಕೂ ಮಾತ್ ಮೀರೋದಿಲ್ಲ. ನನ್ನ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ? ಅಯ್ಯೋ ವೆಂಕಯ್ಯ, ಎಲ್ಲೋ ಮರ್ತೋಗ್ತೀಯಾ ಅಂತ ಹೇಳ್ದೆ ಅಷ್ಟೇ, ನಿನ್ ಬಗ್ಗೆ ನನಗ್ ಗೊತ್ತಿಲ್ವಾ? ಅಮ್ಮ, ನಾಳೆ ಬೆಳಿಗ್ಗೆನೆ ಮಸಾಲೆನ ರೆಡಿ ಮಾಡಿ ಇಟ್ಕೊಳ್ಳಿ, ನಾನ್ ನೀವು ಕೇಳಿದಂತಹ ಎರಡ್ ಕೆಜಿ ಮೀನ್ನ ತಂದ್ಕೊಡ್ತೀನಿ. ಹಾಗೆ ಅಂತ ಹೇಳಿ ವೆಂಕಯ್ಯ ಅಲ್ಲಿಂದ ಹೊರಟ. ರಾಮಲಮ್ಮ, ಏನ್ರಿ ಇವತ್ತು ಮೀನ್ ವ್ಯಾಪಾರ ಚೆನ್ನಾಗಿ ನಡೀತಾ? ಆ ವ್ಯಾಪಾರ ಚೆನ್ನಾಗಿ ನಡೀತು, ತಗೋ ಈ ಹಣನ ತಗೊಂಡೋಗಿ ಒಳಗೆ ಇಡು. ಹೀಗೆ ಕೈಯಲ್ಲಿರುವ ಹಣವನ್ನು ತೆಗೆದು ರಾಮಲಮ್ಮನಿಗೆ ಕೊಟ್ಟ. ರೀ, ವ್ಯಾಪಾರ ಇದೇ ರೀತಿ ಚೆನ್ನಾಗಿ ನಡೆದ್ರೆ ಹಬ್ಬಕ್ಕೆ ಹೊಸ ಸೀರೆ ಕೊಡಿಸ್ರಿ. ಸರಿ ಕಣೆ, ಇದೇ ರೀತಿ ಚೆನ್ನಾಗಿ ವ್ಯಾಪಾರ ಆದ್ರೆ ಈ ಸಲ ನಿನ್ಗೆ ರೇಷ್ಮೆ ಸೀರೆ ತೆಗೆದುಕೊಡ್ತೀನಿ. ಏನ್ರಿ, ಒಳ್ಳೆ ಬೇಟೆ ಸಿಕ್ಕಿದ ಹಾಗಿದೆ. ಹೌದೇ, ಒಳ್ಳೆ ಬೇಟೆನೇ ಬಂದಿದೆ. ನಾಳೆ ಶೇಷಮ್ಮನವರ ಮನೆಗೆ ಅವರ ಸಂಬಂಧಿಕರೆಲ್ಲ ಬರ್ತಾ ಇದ್ದಾರಂತೆ. ಏಳು ಕೆಜಿ ಮೀನ್ ಕೇಳಿದ್ರು. ಅರೇ ಪರವಾಗಿಲ್ಲ, ಒಳ್ಳೆ ಬೇಟೆನೇ ಸಿಕ್ಕಿದೆ. ಸರಿ, ಕೈಕಾಲ್ ಮುಖ ಎಲ್ಲ ತೊಳ್ಕೊಂಬನ್ನಿ, ಊಟ ಕೊಡ್ತೀನಿ. ಹೀಗೆ ವೆಂಕಯ್ಯ ಕೈಕಾಲ್ ಮುಖ ತೊಳ್ಕೊಂಡು ಮನೆಗೆ ಬಂದ್ರು. ರಾಮಲಮ್ಮ ಊಟ ಕೊಟ್ಲು. ವೆಂಕಯ್ಯನು ತೃಪ್ತಿಯಿಂದ ಊಟ ಮಾಡಿದ.
ಏ ರಾಮಲಮ್ಮ, ನಿನ್ ಕೈಯಲ್ಲಿ ಏನೋ ಒಂದು ಮಾಯೆ ಇದೆ ಕಣೆ. ನೀನ್ ಮಾತ್ರ ಮೀನ್ ಸಾರ್ ಮಾಡಿದ್ರೆ ಊಟ ಮಾಡದೇ ಇರೋರು ಕೂಡ ಊಟ ಮಾಡ್ತಾರೆ. ಸಾಕು ರೀ, ಹೊಗಳಿದೆಲ್ಲ ಸಾಕು. ಊಟ ಮಾಡಿದ್ರಲ್ವಾ, ಬೇಗ ಮಲ್ಕೊಳ್ಳಿ. ನಾಳೆ ಬೆಳಿಗ್ಗೆನೆ ಬೇಟೆಗೆ ಹೋಗ್ಬೇಕಲ್ವಾ, ತುಂಬಾ ಕೆಲ್ಸ ಇದೆ ಅಂತ ಹೇಳಿದ್ರಿ. ಸರಿ ಕಣೆ, ನಾನೋಗಿ ಮಲ್ಕೋತೀನಿ. ನಿನ್ ಜೊತೆ ಮಾತಾಡ್ತಾ ಇದ್ರೆ ನಿಂತ್ಕೊಂಡ್ ಮಾತಾಡ್ತಾನೇ ಇರ್ತೀನಿ ನಾನು. ಹಾಗೆ ಹೇಳಿ ವೆಂಕಯ್ಯ ಹೋಗಿ ಮಲಗಿಕೊಂಡ. ಮರುದಿನ ಬೆಳಿಗ್ಗೆ ನಾಲ್ಕು ಗಂಟೆಯಾಯಿತು. ವೆಂಕಯ್ಯ ಎದ್ದು ಕೂತ. ಅಯ್ಯೋ, ಅಷ್ಟು ಬೇಗ ನಾಲ್ಕು ಗಂಟೆ ಆಗ್ಬಿಟ್ಟಿದೆ, ಎಲ್ಲ ರೆಡಿಯಾಗಿ ಹೋಗುವಾಗ ಐದು ಗಂಟೆ ಆಗ್ಬಿಡುತ್ತೆ ಹಾಗೆ ಅಂತ ಆಲೋಚನೆ ಮಾಡಿ ರೆಡಿ ಆಗ್ತಾ ಇದ್ದಂಗೆ ಜೋರಾಗಿ ಮಳೆ ಬರ್ತಾ ಇತ್ತು. ಅಯ್ಯೋ ದೇವ್ರೇ, ಏನಿದು ಇಷ್ಟು ಜೋರಾಗಿ ಮಳೆ ಬರ್ತಾ ಇದೆ? ಹೀಗೆ ಮಳೆ ಬರ್ತಾ ಇದ್ರೆ ಹೇಗೆ ಬೇಟೆಗೆ ಹೋಗೋದು? ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ನಿದ್ರೆ ಮಾಡ್ತಾ ಇದ್ದ ರಾಮಲಮ್ಮ ಕೂಡ ಎದ್ದು ಬಂದ್ಲು. ಅಯ್ಯೋ ರೀ, ಮಳೆ ಬೇರೆ ಬರ್ತಾ ಇದೆ. ಈ ಮಳೆಯಲ್ಲಿ ಬೇಟೆಗೋದ್ರೆ ಚೆನ್ನಾಗಿರುತ್ತಾ? ಮೀನ್ ಹಿಡಿಯೋದ್ ಬೇಡ ರೀ, ಮನೆಯಲ್ಲೇ ಇರಿ. ರಾಮಲಮ್ಮ, ಏನ್ ಮಾತಾಡ್ತಾ ಇದ್ದೀಯಾ? ನಾನು ಒಮ್ಮೆ ಮಾತು ಕೊಟ್ರೆ ಅಷ್ಟೇ. ನಾನು ಶೇಷಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ಮೀನ್ನ ಹಿಡ್ಕೊಂಬಂದ್ ಕೊಡ್ತೀನಿ ಅಂತ. ಅಯ್ಯೋ ಸಾಕ್, ಸುಮ್ನೆ ಇರ್ರಿ. ಸುಮ್ನೆ ಮಾತು ಗೀತು ಅನ್ಬೇಡಿ. ಇವತ್ತು ನೀವು ಬೇಟೆಗೆ ಹೋಗ್ಬಾರ್ದು ಅಂದ್ರೆ ಹೋಗ್ಬಾರ್ದು ಅಷ್ಟೇ. ಮತ್ತೆ ವೆಂಕಯ್ಯ ರಾಮಲಮ್ಮ ಮಾತು ಮೀರಿ ಮೀನ್ ಹಿಡಿಯಕ್ಕೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಹೊರಟ. ಏನೋ ದಿನದಿಂದ ದಿನಕ್ಕೆ ಈ ರಾಮಲಮ್ಮನಿಗೆ ಭಯ ಜಾಸ್ತಿ ಆಗ್ತಾ ಇದೆ. ನಾನು ಮೀನ್ ಹಿಡಿಯಕ್ಕೆ ಹೋದ್ರೆ ಸಾಕು, ಅವಳಿಗೆ ಭಯ ಆಗುತ್ತೆ. ಹೀಗೆ ವೆಂಕಯ್ಯ ಮಾತಾಡ್ಕೊಂಡೇ ನದಿಯ ತೀರಕ್ಕೆ ಹೋದ. ಮಳೆ ಗಾಳಿ ಜೋರಾಗಿ ಬೀಸ್ತಾ ಇತ್ತು. ವೆಂಕಯ್ಯ ಮಾತ್ರ ಹೆಜ್ಜೆಯನ್ನು ಹಿಂದೆ ಹಾಕದೆ ಬಲೆಯನ್ನು ತೆಗೆದುಕೊಂಡು ದೋಣಿಯನ್ನು ತೆಗೆದುಕೊಂಡು ಮೀನು ಹಿಡಿಯಲು ನದಿಯೊಳಗೆ ಹೋದ. ಅಬ್ಬಾ, ಮೀನು ಸಿಕ್ತು. ಈ ಮೀನ್ನ ತಗೊಂಡೋಗಿ ಶೇಷಮ್ಮನಿಗೆ ಕೊಟ್ಟು ನನ್ ಮಾತನ್ನ ಉಳಿಸ್ಕೋತೀನಿ ಹಾಗೆ ಅಂತ ಮೀನನ್ನು ತೆಗೆದುಕೊಂಡು ಶೇಷಮ್ಮನ ಮನೆಗೆ ಬಂದ. ಶೇಷಮ್ಮನವರೇ, ಶೇಷಮ್ಮನವರೇ, ನೀವು ಕೇಳಿದ ಮೀನ್ ತಂದಿದ್ದೀನಿ, ಬೇಗ ಬಂದು ತಗೊಳ್ಳಿ ಹಾಗೆ ಅಂತ ಹೇಳಿದ ತಕ್ಷಣ ಶೇಷಮ್ಮ ಹೊರಗಡೆ ಬಂದ್ಲು. ವೆಂಕಣ್ಣ, ಈ ಮಳೆಗೆ ನೀವು ಮೀನ್ ಹಿಡಿಯಕ್ಕೆ ಹೋಗಲ್ಲ ಅನ್ಕೊಂಡಿದ್ದೆ, ಪರವಾಗಿಲ್ಲಲ್ಲ, ಹೋಗಿ ತಂದ್ಬಿಟ್ಟಿದೀಯಾ? ಅಮ್ಮ, ನಿಮಗೆ ಮೀನ್ ತಂದ್ಕೊಡ್ತೀನಿ ಅಂತ ಮಾತ್ ಕೊಟ್ಟಿದ್ದೀನಿ. ಈ ವೆಂಕಯ್ಯನ ಬಗ್ಗೆ ಗೊತ್ತು ತಾನೇ, ನಾನ್ ಮಾತ್ ಕೊಟ್ರೆ ಅಷ್ಟೇ ಮತ್ತೆ, ತಗೊಳ್ಳಿ. ಏನ್ ಶೇಷಯ್ಯ, ನಿನ್ಗೇನಾದ್ರು ಬುದ್ಧಿ ಇದೆಯಾ? ಇಷ್ಟೊಂದ್ ಮಳೆಯಲ್ಲಿ ಬೇಟೆಗೆ ಹೋಗಿದ್ಯಾ ಅಂದ್ರೆ ನಿನ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿನ್ ಕುಟುಂಬನ ಯಾರು ನೋಡೋದು? ಅಮ್ಮ, ಇವಾಗ ನನಗೆ ಏನಾಗಿಲ್ಲ ಅಲ್ವಾ, ನೀವು ಮೀನನ್ನು ತೆಗೆದುಕೊಳ್ಳಿ ಹಾಗೆ ಅಂತ ಬುಟ್ಟಿಯಲ್ಲಿರುವ ಮೀನನ್ನು ಶೇಷಮ್ಮನಿಗೆ ಕೊಟ್ಟ. ಹೀಗೆ ವೆಂಕಯ್ಯ ಶೇಷಮ್ಮನಿಗೆ ಮೀನನ್ನು ಕೊಟ್ಟು ಹಣವನ್ನು ತೆಗೆದುಕೊಂಡ. ಅಷ್ಟರಲ್ಲಿ ಅಲ್ಲಿಗೆ ರಾಮಯ್ಯ ಬಂದ್ರು. ವೆಂಕಯ್ಯ, ಇನ್ನು ಮೂರು ದಿನದಲ್ಲಿ ನನ್ನ ಮಗಳ ಹುಟ್ಟುಹಬ್ಬ ಬರ್ತಿದೆ, ನನಗೆ ಒಂದ್ ಹತ್ತು ಕೆಜಿ ಮೀನ್ ಬೇಕು, ನಿನ್ನಿಂದ ಆಗುತ್ತಾ? ಅದೇನಯ್ಯ ಹಾಗೆ ಮಾತಾಡ್ತಿದ್ದೀರಾ, ಖಂಡಿತವಾಗಿ ತಗೊಂಬಂದ್ ಕೊಡ್ತೀನಿ. ಸರಿ ವೆಂಕಯ್ಯ, ಹಾಗಾದ್ರೆ ಮೊದ್ಲು ಈ ಹಣವನ್ನು ತೆಗೆದುಕೋ ಹಾಗೆ ಅಂತ ಜೋಬಿನಿಂದ ಹಣವನ್ನು ತೆಗೆದುಕೊಟ್ಟ. ಏನಯ್ಯ, ಕೆಲ್ಸ ಆದ್ಮೇಲೆ ಹಣ ಕೊಟ್ರೆ ಸಾಕು. ವೆಂಕಯ್ಯ, ಹಾಗೆ ಹೇಳ್ತಾ ಇದ್ದೀಯಾ, ನೀನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವವನು, ಈ ಹಣವನ್ನು ನೀನೇ ಇಟ್ಕೋ ಹಾಗೆ ಹೇಳಿ ಹಣವನ್ನು ಕೊಟ್ಟಾಗ ವೆಂಕಯ್ಯ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ. ಮನೆಯಲ್ಲಿ ರಾಮಲಮ್ಮ ಗೊಂದಲದಿಂದ ವೆಂಕಯ್ಯನಿಗೋಸ್ಕರ ಕಾಯ್ತಾ ಇದ್ಲು. ವೆಂಕಯ್ಯನನ್ನು ನೋಡಿದ ತಕ್ಷಣ, ಏನ್ರಿ ಇಷ್ಟೊಂದ್ ಮಳೆಯಲ್ಲಿ ಹೀಗೆ ಮೀನ್ ಹಿಡಿಯಕ್ಕೆ ಹೋಗ್ತಿದ್ದೀರಲ್ಲ, ನಿಮ್ಗೆ ಏನಾದ್ರೂ ಆದ್ರೆ ನನ್ನ ಯಾರ್ರೀ ನೋಡೋದು? ಯಾಕೆ ಅಳ್ತಾ ಇದೀಯ ರಾಮಲಮ್ಮ? ನನಗೆ ಏನೂ ಆಗಿಲ್ಲ, ನಾನ್ ಚೆನ್ನಾಗಿದ್ದೀನಲ್ವಾ? ನೀನು ನನ್ನ ನೋಡ್ತಾ ಇದೀಯ ತಾನೇ? ನಿಮ್ಗೆ ಏನಾದ್ರೂ ಆಗಿದ್ರೆ? ರಾಮಯ್ಯನವರ ಮಗಳಿಗೆ ಇನ್ನು ಮೂರು ದಿನದಲ್ಲಿ ಹುಟ್ಟು ಹಬ್ಬ ಅಂತೆ, ಹತ್ತು ಕೆಜಿ ಮೀನ್ ಕೇಳಿದ್ರು. ನೋಡಿ ಮಾವ, ಈ ಮಳೆ ಕಡಿಮೆ ಆಗುವ ತನಕ ಯಾರಿಗೂ ಮಾತು ಕೊಡ್ಬೇಡಿ, ಮೀನು ಬೇಟೆಗೆ ಹೋಗ್ಬೇಡಿ. ರಾಮಲಮ್ಮ, ಅಯ್ಯನವರಿಗೆ ಮಾತು ಕೊಟ್ಟಿದ್ದೀನಿ, ಇದೊಂದ್ಸಲ ಹೋಗಿ ಬಂದ್ಮೇಲೆ ಇನ್ ಮುಂದೆ ನಿನ್ ಮಾತು ಕೇಳಿಯೇ ನಡೆಯೋದು. ಹೋಗ್ರಿ, ಯಾವಾಗ ನೋಡಿದ್ರು ಹೀಗೇನೆ ಹೇಳ್ತೀರಾ, ಒಂದ್ಸಲನೂ ನನ್ ಮಾತೇ ಕೇಳಲ್ಲ. ಎರಡು ದಿನ ಮಳೆ ಜಾಸ್ತಿ ಬೀಳ್ತಾ ಇರುವ ಕಾರಣದಿಂದ ಮೀನು ಹಿಡಿಯೋರು ಯಾರೂ ನದಿಗೆ ಬರಬಾರ್ದು ಅಂತ ಹೇಳಿದ್ರು. ವೆಂಕಯ್ಯ ಮಾತ್ರ ಬೆಳಿಗ್ಗಿನ ಜಾವನೇ ನಿದ್ರೆಯಿಂದ ಎದ್ದ. ರಾಮಲಮ್ಮ, ನಾನು ಮೀನ್ ಹಿಡಿಯಕ್ಕೆ ಹೋಗಿ ಬರ್ತೀನಿ. ಮತ್ತೆ ಆರಂಭಿಸ್ಬಿಟ್ರಾ? ಈ ಮಳೆ ನೋಡಿದ್ರ ಹೇಗೆ ಬೀಳ್ತಾ ಇದೆ ಅಂತ. ನನ್ ಮಾತ್ ಕೇಳ್ರಿ, ಮೀನ್ ಹಿಡಿಯಕ್ಕೆ ಮಾತ್ರ ಹೋಗ್ಬೇಡ್ರಿ, ಮಾತ್ ಕೊಟ್ಟಿದ್ದಲ್ಲ ಹಾಗೆ ಇರ್ಲಿ, ದಯವಿಟ್ಟು ನನ್ ಮಾತ್ ಮೀರಿ ಮೀನ್ ಹಿಡಿಯಕ್ಕೆ ಹೋಗ್ಬೇಡಿ ಮಾವ. ಕಣೆ, ಮೊನ್ನೆ ಕೂಡ ನೀನು ಹೀಗೇನೆ ಹೇಳ್ದೆ, ಏನೂ ಆಗಿಲ್ಲ ಅಲ್ವಾ? ಎಷ್ಟ್ ಚೆನ್ನಾಗಿ ಮೀನ್ ಹಿಡ್ಕೊಂಡ್ ಮನೆಗ್ ಬಂದೆ, ಇವತ್ತು ಕೂಡ ಹಾಗೇನೆ. ಯಾವತ್ತೂ ಒಂದೇ ರೀತಿ ಇರೋದಿಲ್ಲ ರೀ, ಹೋಗ್ಬೇಡ್ರಿ. ನೇನೇ ಹೇಳು ರಾಮಲಮ್ಮ, ನಾನು ಬೇಟೆಗೆ ಹೋಗೇ ಹೋಗ್ತೀನಿ. ಹಾಗೆ ಅಂತ ನದಿ ಹತ್ರ ಹೋದ. ನೋಡಿದ್ರೆ ಸುತ್ತಲೂ ಯಾರೂ ಇರ್ಲಿಲ್ಲ. ಅಯ್ಯೋ, ನದಿ ಹತ್ರ ಯಾರೂ ಕೂಡ ಇಲ್ಲ. ನೀರು ಹೀಗೆ ಉಕ್ಕಿ ಹರಿತಾ ಇರೋದ್ನ ನೋಡಿದ್ರೆ ನನಗೂ ಯಾಕೋ ತುಂಬಾ ಭಯ ಆಗ್ತಾ ಇದೆ. ರಾಮಯ್ಯನವರಿಗೆ ಮಾತು ಕೊಟ್ಬಿಟ್ಟಿದೀನಿ, ಹೇಗಾದ್ರೂ ಮಾಡಿ ಮೀನ್ ಹಿಡ್ಕೊಂಡೋಗಿ ಕೊಟ್ಟ ಮಾತನ್ನು ಮೀರ್ಲೇಬಾರ್ದು ಹಾಗೆ ಹೇಳಿ ದೋಣಿ ಎತ್ತಿ ಬಲೆಯನ್ನು ಬೀಸಿದ. ಹಿಡ್ಕೊಂಡು ಮನೆಗೆ ಹೋಗ್ಲೇಬೇಕು, ಇಲ್ಲದಿದ್ರೆ ನನ್ ಮಾತನ್ನ ನಾನು ಮೀರಿದಂತಾಗುತ್ತೆ ಹಾಗೆ ಅಂತ ಹೇಳಿ ತುಂಬಾ ಮೀನನ್ನು ಹಿಡ್ಕೊಂಡು ಮನೆಗೆ ಹೊರಟ. ಇವತ್ತಿಗೆ ಈ ಮೀನ್ ಸಾಕು, ತಕ್ಷಣ ರಾಮಯ್ಯನವರಿಗೆ ತಗೊಂಡೋಗಿ ಮೀನ್ ಕೊಡ್ಬೇಕು. ಹೀಗೆ ನದಿಯ ದಡಕ್ಕೆ ಬಂದ. ಹೀಗೆ ವೆಂಕಯ್ಯ ಮನೆಗೆ ಬಂದು ತಲುಪಿದ. ಅಯ್ಯ, ನೀವು ಕೇಳಿದ ಮೀನನ್ನು ತಂದಿದ್ದೀನಿ, ಬಂದು ತಗೊಳ್ಳಿ ಅಯ್ಯ. ಕಯ್ಯ, ಇಂಥ ಮಳೆಯಲ್ಲಿ ಮೀನ್ ಹಿಡಿಯಕ್ಕೆ ಹೋಗಿದೀಯ ಅಲ್ವಾ? ಅಯ್ಯ, ನಾನ್ ನಿಮ್ಗೆ ಮಾತ್ ಕೊಟ್ಟಿದ್ದೀನಿ, ಯಾವತ್ತೂ ಈ ವೆಂಕಯ್ಯ ಕೊಟ್ಟ ಮಾತನ್ನು ಮೀರಲ್ಲ. ಅಯ್ಯೋ ವೆಂಕಯ್ಯ, ನಿನ್ಗೇನಾದ್ರೂ ಬುದ್ಧಿ ಕೆಟ್ಟಿದ್ಯಾ? ನಿನ್ನಿಂದ ಆದ್ರೆ ಮಾತ್ರ ತಗೊಂಬ ಅಂತ ನಾನು ಹೇಳಿಲ್ವಾ? ಇಷ್ಟು ಮಳೆಯಲ್ಲಿ ಹೋಗಿದೀಯಲ್ಲ, ನಿನ್ ಜೀವಕ್ಕೆ ಏನಾದ್ರೂ ಆಗಿದ್ರೆ ಯಾರ್ ಏನ್ ಮಾಡಕ್ಕಾಗೋದು? ಅಯ್ಯ, ನಾನು ಯಾರಿಗಾದ್ರೂ ಮಾತ್ ಕೊಟ್ರೆ ಪ್ರಾಣ ಹೋದ್ರೂ ಕೂಡ ನಡ್ಸ್ಕೊಡ್ತೀನಿ. ವೆಂಕಯ್ಯ, ಇದು ಸಾಧಾರಣವಾದ ಚಿಕ್ಕ ವಿಷಯ, ಇದಕ್ಕೋಸ್ಕರ ಪ್ರಾಣವನ್ನು ಬಿಡುವುದು ಮೂರ್ಖತನ ಗೊತ್ತಾ? ನಾವು ನಮ್ಮ ಪ್ರಾಣವನ್ನು ಬಿಡಬೇಕು ಅಂದ್ರೆ ಅದಕ್ಕೆ ಒಂದು ಬಲವಾದ ಕಾರಣ ಇರಬೇಕು, ಅಷ್ಟು ಮಾತ್ರ ಅಲ್ಲ, ಇನ್ನೊಬ್ರಿಗೆ ಮಾತು ಕೊಟ್ಟಿದ್ದೀನಿ ಅಂತ ಪ್ರಾಣ ಬಿಡ್ಲಿಕ್ಕೆ ಸಿದ್ಧ ಆಗ್ಬಾರ್ದು. ಸರಿ ಅಯ್ಯ, ಆದ್ರೂ ನನಗಿವಾಗ ಏನೂ ಆಗ್ಲಿಲ್ವಲ್ಲಯ್ಯ. ಇನ್ನೊಂದ್ಸಲ ಹೀಗೆ ಮಾಡ್ಬೇಡ ವೆಂಕಯ್ಯ. ಸರಿ ಅಯ್ಯ, ಇವಾಗ ಈ ಮೀನನ್ನು ತೆಗೆದುಕೊಳ್ಳಿ ಹಾಗೆ ಅಂತ ಬುತ್ತಿಯಲ್ಲಿರುವ ಮೀನನ್ನು ಕೊಟ್ಟ. ಹೀಗೆ ರಾಮಯ್ಯನ ಮಾತಿನಿಂದ ವೆಂಕಯ್ಯನಲ್ಲಿ ಬದಲಾವಣೆಯಾಯಿತು. ಅಂದಿನಿಂದ ಹಿಂದೆ ಮುಂದೆ ಆಲೋಚನೆ ಮಾಡಿ ಮಾತನ್ನು ಕೊಡ್ತಾ ಇದ್ದ ವೆಂಕಯ್ಯ. ಚಾಂದಿನಿಯ ತಂದೆ ತಾಯಿ ತೀರಿಕೊಂಡ ಕಾರಣ ಅವಳಿಗೆ ಯಾರು ಕೂಡ ಇರ್ಲಿಲ್ಲ. ಅದರಿಂದ ಕಷ್ಟಪಟ್ಕೊಂಡು ಒಂದು ಮರದ ಕೆಳಗೆ ನಿಂತಿದ್ಲು. ಆ ದಿನ ಜೋರಾಗಿ ಮಳೆ ಬರ್ತಾ ಇತ್ತು. ಆ ಮಳೆಯಲ್ಲಿ ಆ ನೀರಲ್ಲಿ ನೆನೆದು ಹೋಗಿ, ನನಗೆ ತುಂಬಾ ಚಳಿ ಆಗ್ತಾ ಇದೆ, ನನಗೆ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲ, ಇವಾಗ ನಾನು ಏನ್ ಮಾಡೋದು ಹಾಗೆ ಅಂತ ಆ ಕಡೆ ಈ ಕಡೆ ನೋಡಿದ್ಲು. ಇವಾಗ ನನಗೆ ಓದ್ಕೊಳ್ಳೋಕ್ಕೂ ಏನೂ ಇಲ್ಲ, ಹಾಗೆ ಅಂತ ಆ ಕಡೆ ಈ ಕಡೆ ನೋಡಿದಾಗ ದೂರದಲ್ಲಿ ಒಂದು ಸೀರೆ ಇತ್ತು. ಆ ಸೀರೆಯನ್ನು ಹೊದ್ಕೊಳ್ಳೋಣ ಅಂತ ಆ ಸೀರೆಯನ್ನು ತೆಗೆದುಕೊಂಡು ಹೊದ್ಕೊಂಡ್ಲು. ಅಬ್ಬಾ, ಈ ಸೀರೆ ಸುತ್ಕೊಂಡ್ಮೇಲೆ ಸ್ವಲ್ಪ ಬಿಸಿಯಾಗಿದೆ, ಇವತ್ತಿಗೆ ಇದು ಸಾಕು ಹಾಗೆ ಅಂತ ಅನ್ಕೊಳ್ತಾ ಇರುವಾಗ ಮಳೆ ಜೋರಾಗ್ತಾ ಇತ್ತು. ಹೀಗೆ ಜೋರಾಗಿ ಬರ್ತಾ ಇರುವ ಮಳೆಗೆ ಆ ಸೀರೆ ಕೂಡ ನೆಂದೋಯಿತು. ಅಯ್ಯೋ, ಈ ಸೀರೆ ಕೂಡ ನೆಂದೋಯಿತು, ಇವಾಗ ನಂಗೆ ಇನ್ನಷ್ಟು ಚಳಿ ಆಗ್ತಿದೆ, ಏನು ಮಾರ್ಗ ಇಲ್ಲ, ಯಾರತ್ರ ಆದ್ರೂ ಸಹಾಯ ಕೇಳ್ಬೇಕು. ಹೀಗೆ ಮಳೆಯಲ್ಲಿ ಒಬ್ಬರ ಮನೆ ಮುಂದೆ ಹೋಗಿ ನಿಂತು, ಅಮ್ಮ ಯಾರಾದ್ರೂ ಇದ್ದೀರಾ? ಆಗ ಆ ಮನೆ ಒಳಗಿಂದ ವರಲಕ್ಷ್ಮಿ ಬಂದು, ಏನೇ ಈ ಮಳೆಯಲ್ಲಿ ನನ್ ಮನೆ ಹತ್ರ ಬಂದಿದೀಯಾ? ಅಮ್ಮ, ಮಳೆಯಲ್ಲಿ ಹೊರಗೆ ನಿಲ್ಲಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ಸ್ವಲ್ಪ ಸಹಾಯ ಮಾಡಿದ್ರೆ ಇಲ್ಲಿದ್ದು ಆಮೇಲೆ ಹೋಗ್ತೀನಿ. ನನ್ ಮನೆಯಲ್ಲಿ ನಿನಗೆ ಜಾಗನಾ? ನನ್ ಮನೆಯಲ್ಲಿ ಕೆಲ್ಸದವಳು ಕೂಡ ನಿನ್ನ ರೀತಿ ಇರೋದಿಲ್ಲಮ್ಮ. ಅಮ್ಮ, ದಯವಿಟ್ಟು ಸ್ವಲ್ಪ ದಯೆ ತೋರಿಸಿ, ಬೆಳಿಗ್ಗೆನೆ ಹೋಗ್ಬಿಡ್ತೀನಿ. ಅಯ್ಯಯ್ಯೋ ಬೇಡಮ್ಮ, ಇವತ್ ನಿನ್ಗೆ ಜಾಗ ಕೊಟ್ರೆ ಮತ್ತೆ ಪುನಃ ನಾಳೆ ಬರ್ತೀಯಾ? ನಿನ್ನಂತವಳಿಗೆ ಜಾಗ ಕೊಟ್ರೆ ಆಮೇಲೆ ಈ ಊರಲ್ಲಿ ನನಗೆ ಯಾರು ಮರ್ಯಾದೆನೂ ಕೊಡೋದಿಲ್ಲ, ನನ್ ಮರ್ಯಾದೆ ಹೋಗುತ್ತೆ. ನಿನಗೆ ಆಶ್ರಯ ಕೇಳಲಿಕ್ಕೆ ನನ್ ಮನೆನೇ ಇರದಾ? ಚಾಂದಿನಿ ಆಗ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋದ್ಲು. ಮಳೆ ಕಡಿಮೆಯಾಗಲೇ ಇಲ್ಲ. ಹೀಗೆ ಚಾಂದಿನಿ ಮಳೆಯಲ್ಲಿ ನೆನೆಯುತ್ತಾ ಮತ್ತೊಂದು ಮನೆಗೆ ಹೋಗಿ ಸಹಾಯ ಕೇಳೋಣ ಅಂತ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡು ಮನೆಗೆ ಬಂದು ಬಾಗಿಲು ತಟ್ಟಿದ್ಲು. ಶಾಂತಮ್ಮ ಮನೆಯ ಬಾಗಿಲು ತಟ್ಟಿದಾಗ ಶಾಂತಮ್ಮ, ಯಾರಪ್ಪ ಅದು? ಈ ಮಳೆಯಲ್ಲಿ ಕೂಡ ನನಗೆ ನೆಮ್ಮದಿ ಇಲ್ವಾ? ಯಾರ್ ಬಂದಿದ್ದು? ಯಾರದು? ಶಾಂತಮ್ಮ, ಏನಮ್ಮ ಇಲ್ಲಿಗ್ ಬಂದಿದೀಯಾ? ಹೌದು, ನಿನಗೆ ಇಲ್ಲೇನ್ ಕೆಲ್ಸ? ಯಾಕೆ ಬಂದಿದೀಯಾ? ಅಮ್ಮ, ಈ ಚಳಿಗೆ ಆ ಮರದ ಕೆಳಗೆ ನನ್ನಿಂದ ನಿಲ್ಲಕ್ಕಾಗ್ತಾ ಇಲ್ಲ, ತುಂಬಾನೇ ಚಳಿ ಆಗ್ತಾ ಇದೆ. ಇವತ್ತೊಂದಿನ ರಾತ್ರಿ ನಿಮ್ ಮನೇಲಿ ಇದ್ಬಿಟ್ಟು ನಾಳೆ ಬೆಳಿಗ್ಗೆನೆ ಎಲ್ಲಾದ್ರೂ ಆಶ್ರಯ ಹುಡ್ಕೊಂಡು ಹೋಗ್ತೀನಿ, ನನಗೆ ದಯೆ ತೋರಿಸ್ತೀರಾ? ಅಯ್ಯೋ ಅಯ್ಯೋ, ಈ ಹುಡುಗಿ ಎಂತ ಪ್ಲಾನ್ ಮಾಡಿದಾಳೆ! ಮಳೆಯಲ್ಲಿ ನನ್ ಮನೆಯಲ್ಲಿ ಬಂದು ಉಳಿಯುವ ರೀತಿ ಉಳಿದು ಮನೇಲಿರೋ ಹಣ ಚಿನ್ನವನ್ನು ದೋಚ್ಕೊಂಡು ಹೋಗಕ್ಕೆ ಬಂದಿದೀಯಾ? ಹೋಗೇ ಇಲ್ಲಿಂದ. ನಾನು ಆಶ್ರಯ ಕೇಳಲಿಕ್ಕೆ ಬಂದೇ ಹೊರತು ನಿಮ್ ಮನೆಯಲ್ಲಿ ಕಳ್ಳತನ ಮಾಡ್ಲಿಕ್ಕೆ ಬರ್ಲಿಲ್ಲ. ದಯವಿಟ್ಟು ಇದೊಂದೊತ್ತು ಜಾಗ ಕೊಡಿ. ಜಾಗನೂ ಇಲ್ಲ, ಏನೂ ಇಲ್ಲ, ಇಲ್ಲಿಂದ ಹೊರಟೋಗ್ ಮೊದ್ಲು. ನಿನಗೆ ನನ್ ಮನೆಯಲ್ಲಿ ಆಶ್ರಯ ಕೊಟ್ರೆ ಆಮೇಲೆ ನನ್ ಗಂಡ ಬಂದು ನನ್ನ ಮನೆಯಿಂದ ಹೊರಗಡೆ ಓಡಿಸ್ಬಿಡ್ತಾರೆ, ಹೋಗಿಲ್ಲಿಂದ, ಇಲ್ಲಿ ನಿಲ್ಬೇಡ, ಹೊರಡು. ಹಾಗೆ ಅಂತ ಹೇಳಿದಾಗ ಚಾಂದಿನಿ ತುಂಬಾ ದುಃಖ ಪಟ್ಕೊಂಡು ಮತ್ತೆ ಬಂದು ಮರದ ಕೆಳಗೇನೆ ನಿಂತ್ಲು. ಅಯ್ಯೋ ದೇವ್ರೇ, ಯಾಕಪ್ಪ ನನಗೆ ಈ ರೀತಿ ಶಿಕ್ಷೆ ಕೊಡ್ತಿದ್ದೀಯಾ? ನನ್ನ ತಂದೆ ಮಾತ್ರ ಇದ್ದಿದ್ರೆ ನನಗೆ ಈ ದಿನ ಈ ಪರಿಸ್ಥಿತಿ ಬರ್ತಾ ಇತ್ತಾ? ನನ್ನ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡೆ, ಇವಾಗ ನನಗೆ ಯಾರೂ ಆಶ್ರಯ ಕೊಡ್ತಾ ಇಲ್ಲ ಹಾಗೆ ಅಂತ ಅಳುತ್ತಾ ಮಳೆಯಲ್ಲೇ ಮಲಗಿದ್ಲು. ಹೀಗೆ ಚಾಂದಿನಿ ಮಲ್ಕೊಂಡ್ಲೋ ಇಲ್ವೋ, ನೀರು ಅವಳ ಹತ್ತಿರ ಬಂತು. ಅಯ್ಯೋ, ಈ ಮಳೆ ನೀರಿಗೂ ನನ್ನ ಕಂಡ್ರೆ ಆಗ್ತಾ ಇಲ್ಲ, ಎಲ್ಲೂ ಮಲ್ಕೊಳಕ್ಕಾಗ್ತಿಲ್ಲ, ಯಾರು ನನ್ಗೆ ಜಾಗ ಕೊಡ್ತಿಲ್ಲ. ಹೀಗೆ ಚಾಂದಿನಿ ಆಲೋಚನೆಯನ್ನು ಮಾಡ್ತಾ ಇದ್ಲು. ಹೀಗೆ ಸ್ವಲ್ಪ ಸಮಯದಲ್ಲಿ ಚಾಂದಿನಿಗೆ ಒಂದು ಒಳ್ಳೆ ಆಲೋಚನೆ ಬಂತು.
ಕೆಳಗೆ ನಿಂತಿದ್ರೆ ತಾನೇ ನೀರ್ ಬರುತ್ತೆ, ಮರದ ಮೇಲೆ ಹೋದ್ರೆ ನೀರ್ ಬರಲ್ಲ ಅಲ್ವಾ? ಸರಿ, ಮರದ ಮೇಲೆ ಕೂತ್ಕೋತೀನಿ ಹಾಗೆ ಅಂತ ಆಲೋಚನೆ ಮಾಡಿ ಮರದ ಮೇಲೆ ಹತ್ತಲು ಪ್ರಯತ್ನ ಪಟ್ಲು. ಹೇಗೋ ಮರದ ಮೇಲೆ ಹತ್ತಿ ಕೂತ್ಲು. ಆದ್ರೆ ಕೆಳಗೆ ನೋಡಿದಾಗ ಅವಳಿಗೆ ತುಂಬಾನೇ ಭಯ ಆಯಿತು. ಅವಳು ಎದುರ್ಕೊಂಡು ಸ್ವಲ್ಪ ಸಮಯದ ನಂತರ ಕೆಳಗೆ ಬಂದ್ಬಿಟ್ಲು. ಮೇಲೆ ಹೋಗಿ ಮತ್ತೆ ಎಲ್ಲಾದ್ರೂ ಬಿದ್ಬಿಟ್ರೆ ಅದಕ್ಕೆ ಕೆಳಗ್ ಬಂದ್ಬಿಟ್ಟೆ. ಆದ್ರೆ ಕೆಳಗೆ ನೋಡಿದ್ರೆ ಮಳೆ ನೀರು. ಹಾಗೆ ಅಂತ ಆಲೋಚನೆ ಮಾಡ್ತಾ ನಿಂತಿದ್ದಾಗ ನೀರಿನಲ್ಲಿ ಒಂದು ಮರದ ತುಂಡು ತೇಲ್ಕೊಂಡ್ ಬಂತು. ಈ ಮರದ ತುಂಡು ನನಗೆ ಸಹಾಯ ಆಗ್ಬೋದು, ಇದನ್ನ ತೆಗ್ದಿಟ್ಕೋತೀನಿ. ತಕ್ಷಣ ಹೋಗಿ ಆ ಮರದ ತುಂಡನ್ನು ತೆಗ್ದಿಟ್ಕೋತೀನಿ. ಇವರು ನನಗೋಸ್ಕರನೇ ಈ ಮರದ ತುಂಡನ್ನು ಇಲ್ಲಿ ಕಳ್ಸಿದಾನೋ ಏನೋ ಹಾಗೆ ಅಂತ ಆಲೋಚನೆ ಮಾಡಿ ಮರಕ್ಕೆ ಅಡ್ಡವಾಗಿ ಇಟ್ಟು ಆ ಮರದ ಮೇಲೇನೆ ಮಲಗಿದ್ಲು. ಆದರೂ ಮಳೆ ಕಡಿಮೆಯಾಗಲಿಲ್ಲ. ಹಸಿವಲ್ಲಿ ರಾತ್ರಿ ಇಡೀ ಚಳಿಯಲ್ಲಿ ಒದ್ದಾಡುತ್ತಾ ಆ ಮಗು ಮಲಗಿ ನಿದ್ರೆಯನ್ನು ಮಾಡಿತ್ತು. ಮಳೆ ಕಡಿಮೆಯಾಯಿತು. ಇವಾಗ ಯಾರ ಮನೆಗಾದ್ರೂ ಹೋಗಿ ತಿನ್ಲಿಕ್ಕೆ ಏನಾದ್ರೂ ಕೇಳ್ತೀನಿ ಹಾಗೆ ಅಂತ ಹೊರಟ್ಲು. ರಸ್ತೆಯಲ್ಲಿ ನಡೆಯುತ್ತಾ ಮುಂದೆ ಬರುತ್ತಾ, ರಾತ್ರಿ ಇಡೀ ಮಲ್ಗಕ್ಕೆ ಜಾಗ ಇಲ್ಲ ಅಂತ ಆಶ್ರಯ ಕೇಳ್ದೆ. ಆವಾಗ್ಲೇ ಯಾರು ಅವ್ರವ್ರ ಮನೇಲಿ ಜಾಗ ಕೊಡ್ಲಿಲ್ಲ. ಇವಾಗ ನನ್ಗೆ ಊಟ ಕೇಳಿದ್ರೆ ಕೊಡ್ತಾರಾ? ಇವಾಗ ಹೇಗೆ ತನ್ನ ಹಸಿವನ್ನು ತೀರಿಸಿಕೊಳ್ಳುವುದು ಅಂತ ಆಲೋಚನೆ ಮಾಡುತ್ತಾ ಬರುವಾಗ ಅವಳಿಗೆ ಶಿವನ ದೇವಸ್ಥಾನ ನೆನಪಿಗೆ ಬಂತು. ಇವತ್ತು ಸೋಮವಾರ ಅಲ್ವಾ? ಶಿವನ ದೇವಸ್ಥಾನದಲ್ಲಿ ಅನ್ನದಾನ ಮಾಡ್ತಾರೆ. ನಮ್ ತಂದೆ ಇರುವಾಗ ತುಂಬಾ ಸಲ ನನ್ನ ಕರ್ಕೊಂಡೋಗಿ ತಗೊಂಡಿದ್ದೀವಿ. ಸರಿ, ನಾನು ಶಿವನ ದೇವಸ್ಥಾನಕ್ಕೆ ಹೋಗ್ತೀನಿ. ಬೇಗ ಬೇಗ ಹೋಗ್ಬೇಕು, ಊಟ ಖಾಲಿ ಆಗ್ಬಿಡುತ್ತೆ ಹಾಗೆ ಅಂತ ಚಾಂದಿನಿ ವೇಗವಾಗಿ ನಡ್ಕೊಂಡು ದೇವಸ್ಥಾನಕ್ಕೆ ಬಂದು ತಲುಪಿದ್ಲು. ಅಲ್ಲಿ ಯಾರೂ ಇರಲಿಲ್ಲ. ಊಟದ ಸಮಯ ಕೂಡ ಮುಗಿದು ಹೋಯಿತು. ಅಯ್ಯೋ, ಊಟ ಕೊಡುವ ಸಮಯ ಎಲ್ಲ ಮುಗೀತಾ? ಏನ್ ಮಾಡೋದು? ಸರಿ, ಇವಾಗ ನೀರ್ ಕುಡ್ಕೊಂಡು ನನ್ನ ಹಸಿವನ್ನು ತೀರಿಸ್ಕೋತೀನಿ ಹಾಗೆ ಅಂತ ಆ ಕಡೆ ನೀರ್ ಕುಡಿಯಲು ಹೋಗ್ತಾ ಇದ್ದಾಗ ದೇವಸ್ಥಾನದ ಪುರೋಹಿತರು ಚಾಂದಿನಿಯನ್ನು ಗಮನಿಸಿ, ಅಮ್ಮ, ನೀನು ಇಲ್ಲಿ ಬಂದು ನೀರ್ ಕುಡಿತಾ ಇದ್ದೀಯಾ ಹಾಗೆ ಅಂತ ಕೇಳ್ತಾ ಇದ್ದಂಗೆ ಚಾಂದಿನಿಗೆ ದುಃಖ ತಡೆಯಲಾರದೆ ಕಣ್ಣೀರು ಹಾಕಿದ್ಲು. ಸ್ವಾಮಿ, ನನಗೆ ಅಂತ ಯಾರೂ ಇಲ್ಲ, ತುಂಬಾ ಹಸಿವಾಗ್ತಿತ್ತು, ಇಲ್ಲಿ ಊಟ ಕೊಡ್ತೀರಾ ಅಂತ ಬಂದೆ. ನೋಡಿದ್ರೆ ಅನ್ನದಾನ ಕೂಡ ಮುಗ್ದೋಗಿದೆ. ನನಗೂ ಯಾರೂ ಇಲ್ಲ, ನಂಗೆ ತುಂಬಾ ಹಸಿವಾಗ್ತಿದೆ. ಚಾಂದಿನಿಯ ಮಾತು ಕೇಳಿ ಪುರೋಹಿತರಿಗೆ ತುಂಬಾ ದುಃಖವಾಯಿತು. ನಿನಗೆ ಯಾರೂ ಇಲ್ಲ ಅಂತ ಅನ್ಕೋಬೇಡ ತಾಯಿ, ಆ ಪರಮಶಿವ ನಿನಗೆ ಸಹಾಯ ಮಾಡ್ತಾನೆ. ಇಲ್ಲೇ ಇರು, ಅವನಿಗೆ ಇಟ್ಟ ನೈವೇದ್ಯವಿದೆ, ಅದನ್ನು ತೆಗೆದುಕೊಂಡು ಬಂದು ಕೊಡ್ತೀನಿ. ದೇವರಿಗೆ ಇಟ್ಟ ನೈವೇದ್ಯನ ಬೇಡ ಸ್ವಾಮಿ, ಅದು ನನ್ನ ಎಂಜಿಲಾಗುತ್ತೆ. ಈ ಹೊತ್ತಿಗೆ ನೀರ್ ಕುಡ್ದು ಹಾಗೆ ಮಲಗಿ ನಿದ್ರೆ ಮಾಡ್ತೀನಿ. ಅಯ್ಯೋ, ಮಕ್ಕಳು ದೇವರಿಗೆ ಸಮಾನ ಅಂತ ಹೇಳ್ತಾರೆ. ಹಾಗಿರುವಾಗ ನಿನಗೆ ಇಟ್ಟಿದ್ದು ಹೇಗೆ ಎಂಜಲಾಗುತ್ತಮ್ಮ? ಇಲ್ಲೇ ಇರು, ನಾನೋಗಿ ತಗೊಂಡ್ ಬರ್ತೀನಿ ಹಾಗೆ ಹೇಳಿ ದೇವರಿಗೆ ಅಂತ ಇಟ್ಟಿದ್ದ ನೈವೇದ್ಯವನ್ನು ತಂದು ಕೊಟ್ರು. ತಗೊಮ್ಮ, ಈ ಹೊತ್ತಿಗೆ ಈ ನೈವೇದ್ಯವನ್ನು ತಿಂದು ನಿನ್ನ ಹಸಿವನ್ನು ತೀರಿಸಿಕೋ. ಹೀಗೆ ಹೇಗೆ ಧನ್ಯವಾದ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ ಸ್ವಾಮಿ.
ಸರಿ ಕಣಮ್ಮ, ನನಗೆ ಮನೆಗೆ ಹೋಗುವ ಸಮಯ ಆಯಿತು. ನೀವು ಹೊಟ್ಟೆ ತುಂಬ ಊಟ ಮಾಡು, ನಾನಿನ್ನು ಹೊರಡ್ತೀನಿ. ಚಾಂದಿನಿ ಕೂಡ ಪೂಜಾರಿಯವರು ಕೊಟ್ಟಂತಹ ಪ್ರಸಾದವನ್ನು ಹೊಟ್ಟೆ ತುಂಬ ಊಟ ಮಾಡಿ ಮತ್ತೆ ಮರದ ಕೆಳಗೇನೆ ಬಂದ್ಬಿಟ್ಲು. ಈ ದಿನ ಹೊಟ್ಟೆ ತುಂಬ ಊಟ ಮಾಡಿ ಆಯ್ತು. ಆದ್ರೆ ನಾನು ಹೀಗೇನೆ ಇದ್ರೆ ಪ್ರತಿದಿನ ಏನ್ ಮಾಡೋದು? ಮೊದ್ಲು ನನಗೆ ಒಂದು ಆಶ್ರಯವನ್ನು ಹುಡುಕಿಕೊಂಡು ಒಂದು ಕೆಲಸವನ್ನು ನೋಡ್ಕೋತೀನಿ. ನನಗೆ ಈ ಮರ ಬಿಟ್ರೆ ಬೇರೆ ಯಾವ ಆಸ್ತಿನೂ ಇಲ್ಲ. ಹಾಗೆ ಅಂತ ಆ ಮರದ ತುಂಡನ್ನು ನೋಡಿದ್ಲು. ಅದನ್ನು ನೋಡಿದಾಗ ಅವಳಿಗೆ ಒಂದು ಆಲೋಚನೆ ಬಂತು. ನಾನು ಯಾರ್ ಜೊತೆನೋ ಹೋಗಿ ನನಗೆ ಆಶ್ರಯವನ್ನು ಕೊಡಿ ಅಂತ ಕೇಳಲಿಕ್ಕೆ ಇಂತಹ ಮರದ ತುಂಡುಗಳನ್ನು ತಂದು ನಾನೇ ಮನೆಯನ್ನು ಕಟ್ಟಿದ್ರೆ ಆಮೇಲೆ ಮಳೆಯಲ್ಲಿ ಕೂಡ ಕಷ್ಟಪಡಬೇಕಾದ ಅವಶ್ಯಕತೆ ಇಲ್ಲ, ನಾನೇ ಮನೆ ಕಟ್ತೀನಿ. ಹಾಗೆ ಅಂತ ಆ ರೀತಿಯ ಸೌದೆಯನ್ನು ತಂದು ಮನೆಯನ್ನು ನಿರ್ಮಾಣ ಮಾಡಲು ಆರಂಭಿಸಿದ್ಲು. ಸಂಜೆಯಾಗುವಾಗ ಕೆಲಸ ಪೂರ್ತಿಯಾಯಿತು. ಚಾಂದಿನಿ ಸಂತೋಷಪಟ್ಲು. ಅಯ್ಯೋ, ಮಳೆ ಬರ್ತಾ ಇದೆ, ಇವಾಗ ಮನೆಯೊಳಗೆ ನೀರ್ ಬರ್ಬೋದಾ? ಹಾಗೆ ಅಂತ ಮನೆಯ ಒಳಗೆ ಹೋಗಿ ನೋಡಿದ್ಲು. ಆದ್ರೆ ಮನೆಯೊಳಗೆ ತುಂಬಾ ಬೆಚ್ಚಗೆ ಇತ್ತು. ಅದನ್ನು ನೋಡಿ ಚಾಂದಿನಿ ಸಂತೋಷಪಟ್ಲು. ದೇವ್ರೇ, ಈ ಜನ್ಮಕ್ಕೆ ಇದು ಸಾಕು. ಹೀಗೇನೆ ಏನಾದ್ರೂ ಒಂದು ಕೆಲಸ ಹುಡುಕಿಕೊಂಡ್ರೆ ನನಗೆ ಊಟನೂ ಸಿಗುತ್ತೆ. ಹಾಗೆ ಆಲೋಚನೆ ಮಾಡ್ಕೊಂಡು ಮಲಗಿ ನಿದ್ರೆ ಮಾಡಿದ್ಲು. ಮರುದಿನ ಬೆಳಿಗ್ಗೆ ಆಯಿತು. ನನಗೆ ಯಾರಾದ್ರೂ ಕೆಲಸ ಕೊಡ್ತಾರಾ? ಪುರೋಹಿತರ ಬಳಿ ಕೆಲಸ ಕೇಳಿದ್ರೆ? ಹಾಗೆ ಅಂತ ದೇವಸ್ಥಾನಕ್ಕೆ ಹೋದ್ಲು ಚಾಂದಿನಿ. ಏನಮ್ಮ ಮಗಳೇ, ನಿನಗೆ ಹಸಿವಾಗ್ತಿದೀಯಾ? ಪುರೋಹಿತರೇ, ನಾನು ಊಟಕ್ಕೋಸ್ಕರ ಬಂದಿಲ್ಲ. ಏನಾದ್ರೂ ಕೆಲಸ ಇದ್ರೆ ಕೊಡ್ತೀರಾ? ನನ್ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತೀನಿ. ಹಾಗಲ್ಲ ಕಣಮ್ಮ, ನೀನು ಸಣ್ಣ ಮಗು, ಮಗುವಿನ ಕೈಯಲ್ಲಿ ಕೆಲಸ ಮಾಡಿಸುವುದು ತಪ್ಪು. ನೀನೇನ್ ಕೆಲಸ ಮಾಡ್ತೀಯಾ? ಇಲ್ಲ ಸ್ವಾಮಿ, ಖಂಡಿತವಾಗಿ ನಾನ್ ಕೆಲಸ ಮಾಡ್ತೀನಿ. ಹಾಗೆ ಅಂತ ಹೇಳಿದಾಗ ಪುರೋಹಿತರು, ಹಾಗಾದರೆ ಪ್ರತಿದಿನ ಬೆಳಿಗ್ಗೆ ನೀನು ದೇವಸ್ಥಾನವನ್ನು ಶುದ್ಧ ಮಾಡ್ಬೇಕು. ಶುದ್ಧ ಮಾಡಿದ್ದಕ್ಕೆ ನಿನಗೆ ಸ್ವಲ್ಪ ಹಣ ಕೊಡ್ತೀನಿ. ಸರಿ ಸ್ವಾಮೀಜಿ, ನನಗೆ ಈ ಜನ್ಮಕ್ಕೆ ಇಷ್ಟು ಸಾಕು. ಹಾಗಾದರೆ ನಾಳೆಯಿಂದನೇ ಕೆಲಸವನ್ನು ಆರಂಭಿಸು. ಹಾಗೆ ಅಂತ ಪುರೋಹಿತರು ಹೇಳಿದಾಗ ಚಾಂದಿನಿಗೆ ತುಂಬಾ ಸಂತೋಷವಾಯಿತು. ಸರಿ ಸ್ವಾಮಿ, ನಾನು ಬೆಳಿಗ್ಗೆನೆ ಬರ್ತೀನಿ. ಹಾಗೆ ಅಂತ ಹೊರಟು ಹೋದ್ಲು. ಹೀಗೆ ಚಾಂದಿನಿ ಅವಳ ಕಷ್ಟವನ್ನು ಸರಿಪಡಿಸಿಕೊಂಡ್ಲು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.